ಮಂಜ ಬರ್ತೇನೆ ಅಂದಿದ್ನ. ಏನ್ ನಾಯಿ ಬುಡಕ್ ಕುಂತಾನೋ, ಏನ್ ಗಟ್ರನ್ಯಾಗ ಕುಂತಾನೋ, ಏನ್ ಪೀಕ್ದಲ್ಲಿ ಕಂಟಿ ಗಿಂಟ್ಯಾಗ ಕುಂತಾನೋ ಮಂಜ? ಏ ಮಂಜ, ಎಲ್ಲಿ ಕಾಣವಲ್ಲ ನೀವು ಮಂಜ? ಈ ಹುಡುಗನ ಹೆಸರು ಮಂಜ. ನಾ ಹಿಂದಿಂದ ಓಡಾಡೆ ಬರಾಕತ್ತತಿ. ಈ ಹಳ್ಳದ್ ಪಳ್ಳದ್ ಬುಡಕತಿ ಅಡುಕೊಳ್ ಕುಂದ್ರು ಚಾಳ ಐತ ಒಂದ್. ಹಳ್ಳದ್ ಬುಡ್ಕೊಂಡ್ ನೋಡ್ತಾನ ತಡಿ ಅಲ್ಲಿ ಹೋಗಿ. ತಾನನ ಮಂಜ ಎಲ್ಲಿ ಗಟರ್ನ್ಯಾಗ ಕುಂತಿಲ್ಲ ಅವ. ಥೂ, ಗಟರ್ ನೋಡಿ ಲೈಟಿ ಕಂಬದ ಬಾಜುಕರ. ಹೆಚ್ಚೆ ಹೆಚ್ಚೆ ಎಲ್ಲಿ ಅಂತಾರ ಹುಡುಕ್ಯಾಡ್ಲಿ ಅವನ್ನ. ಹಳ್ಳದ್ ಬುಡಕ ಇರ್ಬೋದು, ತಡಿ ನೋಡ್ತಾನ ತಡಿ. ಮಂಜ, ಏ ಮಂಜ, ಎಲ್ಲಿ ಕಾಣವಲ್ಲ ಅಂದ್ರ ಹೊಲಸು. ಹೊಲಸ್ ನಾರಾಕತ್ತೈತಿ ಹಳ್ಳನ್ನು. ಹಳ್ಳ ಹೊಲಸ್ ನಾರತೈತಿ. ಇಂಥ ವಾಸನಿ ಕುಡ್ದು ಕುಡ್ದ ಕರ್ರಗಾಗ್ಯಾನವ. ಎಲ್ಲಿ ಅದಾನ ನೋಡ, ಎಲ್ಲಿ ಬರ್ತಿದ್ದಾನ ನೋಡ್. ಹೊಲಸ್ ಕರ್ರಗ್ ನಾರತತಿ. ವಾಂತಿನ ಮಾಡಿ ಶಟದ ಹೊಕ್ಕೇನ್ ನಾನು. ಮುಂದ ಹೋಗಿ ನೋಡು ನನ್.
ಅಲ್ಲ, ನನ್ನ ಅರ್ಗಿನಿ ಬರ್ತಂದಿತ್ತು. ನನ್ನ ಅರ್ಗಿನಿ ಎಲ್ಲಿ ಹೋಗಿತ್ತದು? ಇಟ್ಟ ಮಟ್ಟ ಏನು ನಾನು ಹುಡ್ಕ್ಯಾಡಕ್ಕೆ ಯಾವ್ದಾರ ಲೊಕೇಶನ್ದಾಗ ಹೋಗ್ಯಾಳ? ಕಂಟ್ಯಾಗ ಹೋಗೈತ್ ನನ್ನ ಅರ್ಗಿನಿ. ಕಂಟ್ಯಾಗ ಹೆಂಗೆ ಹೋಗೋದಿಲ್ಲ ಅದು. ಕಂಟ್ಯಾಗ ಹೋದ್ರು ಹೊಳ್ಳಿ ಅಲ್ಲೇ ಸಿಕ್ಕೊಂಬಿಡ್ತತಿ. ಅಕಸ್ಮಾತ್ ಹೋದ್ರು ಹೋಗ್ಬಾರ್ದು ಯಾಕ ಕಂಟ್ಯಾಗ? ಕಂಟಿನ ನೋಡ್ಕೊಂತ ಬಂದ್ರಾತು. ಇಲ್ಲಿ ಯಾರ ನೋಡ್ರ ಕಾಣವಲ್ವಿ. ಅರ್ಗಿನಿ, ಏ ಅರ್ಗಿನಿ, ಎಲ್ಲಿದೀಯ? ಬಾರ ಲಗುನ.
ಹಳ್ಳಾನು ಹುಡುಕಿದ್ನಿ, ಎಲ್ಲ ಹುಡುಕಿನಿ, ಅಲ್ಲಿ ಅಂತ್ರಿ ಇಲ್ಲ ಅವ್ ಮಂಜ. ಅವ್ನ್ ಹೌದು, ನಾನು ಗಟ್ರ ಹುಡ್ಕಾಕತ್ತಾನಿ, ಹಳ್ಳಾನು ಹುಡ್ಕ್ಯಾಳತಾನಿ, ಆಜು ಬಾಜು ಪಿಕ್ಚರಿ ಕಂಟಿನ್ ಹುಡ್ಕ್ಯಾಳತಾನಿ. ಅವ್ನ್ ಹೆಂಡತಿಗ್ ತಪ್ಪಿಸ್ ಬರ್ಬೇಕಲ್ಲ. ನಾ ಕರ್ದಾಗ ಅವ್ ಬರ್ತಾನ ಖರೆ, ಅವ್ನ್ ಹೆಂಡತಿಗ್ ತಪ್ಪಿಸ್ ಬರ್ಬೇಕಲ್ಲ. ಅವ ಎಲ್ಲಿ ಹೋಗಿರ್ಬೋದು? ಈ ಮನಿಗೆ ಬರ್ತಿದ್ ನಾವ. ಈ ಮನಿಗೆ ಇಬ್ರು ಇಲ್ಲೇ ಬಿಟ್ಟು ಹಾಕಿದ್ವಿ ನಾವ್ ಬಂದಿದ್ರು. ಈಗ ಹಂಗಟ್ ಹಿಂಗಟ್ ಮಾಡಿ ಬಂದ್ರು ಈ ಮನಿಗೆ ಬರ್ಬೋದ ಅವ. ಎಲ್ಲಿ ಅದಾನವ? ಮಂಜ ಮಂಜ ಅಂತ ಸಾಕಾತ್. ಮಂಜ ಮಂಜ ಅಂದ್ರ ಯಾರು ಎಣ್ಣಾಕ್ತಾಳ ಈಗ? ಮಂಜ ಮಂಜ ಅಂತ ಅಷ್ಟ್ರು ಮಂದಿ ನೋಡಾತಾರ. ಎಲ್ಲಿ ಇರ್ಬೋದು ಅವ್? ಕಾಣ್ಸವಲ್ ನೋಡ್. ನಿಂದಿರ್ತಾನ ತಡಿ. ಪಾಪ, ಅದ್ರ ಪರಿಸ್ಥಿತಿನೂ ಭಾಳ ಕೆಟ್ಟ. ಇತ್ತಾಗ ಮೊದ್ಲಿ ಮದ್ವಿಕಿನ ಮೊದ್ಲು ಪ್ರೀತಿ ಮಾಡ್ಯತ್ ಖರೆ. ಪ್ರೀತಿ ಮಾಡಿ ನನ್ನೂ ಕೈ ಬಿಡುವಲ್ತು, ಆ ಮಾಡ್ಕೊಂಡಿದ್ ಹೆಂಡತಿನೂ ಕೈ ಬಿಡುವಲ್ತ. ಈಗ ಹೆಂಡತಿ ಹೆದರಿ ಸಾಯ್ತಾನ ಹಂಗ. ಆಕೆ ಏನ್ ಮಾಡ್ತಾಳ? ಆಕೆನ್ ಹುಲಿನೋ ಏನ್ ಕಡ್ಡಿ ಬಂದ್ ಬಿಡ್ಬೇಕಪ್ಪ ಬಿಡಿಸ್ ಕ್ಯಾಸ. ಆದ್ರೆ ಏನ್ ಇಲ್ಲಿಕ್ಕೆ ಇಲ್ಲಿ ಅವ ಗಟ್ರ ದಂಡಿ ಬುಡಕ್ ಮುಚ್ಚಿಟ್ಕೊಂಡಿ, ಹಳ್ಳದ್ ಬುಡಕ್ ಮುಚ್ಚಿಟ್ಕೊಂಡಿ. ಆ ಹೊಲಸ್ ಚರಂಡಿ ನೀರ್ ಹರಿಯಾಕತ್ತ ಹಳ್ಳದಾಗ. ಅದ್ರ ಬುಡಕ್ ಕುಂದಿರ್ತಾನ ಅವ. ಹೆಂಗ್ ಕುಂದಿರ್ತಿದ್ದಾನ? ವಾಸನೆ ಕುಡುದು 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 ಕರ್ರಗಾಗ್ಬಿಟ್ಟಾನ ಅಲ್ಲಿ. ಎಲ್ಲದ ನೀವು ಮಂಜ ಮಂಜ ಅನ್ನೋದ ಕನಸ್ನ್ಯಾಗ ಸತ್ಯಾಕ ಅವ್ನ ಹೆಸರು ಬಡಬಡ್ಸುದಾತ್ ನೋಡ್ನ. ಈ ಮನಿಗೆ ಬರ್ಬೋದು ಅವ, ಕುಂದಿರ್ತಾನ ಇಲ್ಲೇ.
ಅಲ್ಲ, ನಾ ಸಣ್ಣೊಂದಿರ್ತ ಆಡಿ ಬೆಳೆದಂಥ ಮನಿ ಇದು. ಅಲ್ಲ, ನಾನು ಅವಾಗ ಸಣ್ಣವ ಇದ್ದೀನಿ, ಇಷ್ಟು ಸಣ್ಣಾಕಿದ್ರು ಇಬ್ಬರು ಕೂಡಿ ಆಡಿ ಮತ್ತೆ ಆಕಿ ಆ ಮನ್ಯಾಗ ಇದ್ದಳು, ನಾ ಈ ಮನ್ಯಾಗ ಇದ್ದೀನಿ. ನಾನು ಹೆಂಡ್ತಿಗೆ ಏನು ಗೊತ್ತೈತಿ, ಬರೀ ಗಟ್ರ ದಂಡಿ ಬಿಟ್ರಿ ಏನದಂದ ಗಟ್ರ, ಇದನ್ನ ಬಿಟ್ರೆ ಏನು ಆಡೋದಿಲ್ಲ ಆಕಿ. ಹಾಂ, ನಾವು ಈಟು ಇರ್ತ ಪ್ರೀತಿ ಮಾಡಿ ಆಡಿ ಅಂತ ಬೆಳೆದಂಥ ಜಾಗ ಇದೊಟ್ಟು. ಈಗೆಲ್ಲ ಇಲ್ಲಿ ಕಂಟಿ ಇದು ಬೆಳೆದು ಬಿಟ್ಟ ಸಾಕಟ್ಟ. ಇದು ಇಟ್ಟ ಸ್ವಚ್ಛ ಐತಿ ನೋಡು. ಅಲ್ಲ, ಆದ್ರೂ ನಾನು ಆಕಿಗೆ ಹೇಳಿದ್ದೀನಿ, ನಾನು ಇಲ್ಲೇ ಇರ್ತೇನೆ ಬಾ, ಸಣ್ಣೊಂದಿರ್ತ ಇದ್ದಾಗಿಂದ. ಆದರೂ ಬರಲಿಲ್ಲ. ಈಗ ಇದ್ರಾಗಾರ ನೀರು ಬಿಟ್ಟಾರ. ನಾವು ಸಣ್ಣೊಂದಿರ್ತ ಇದ್ದಾಗ ಆಡಿ ಮತ್ತೆ ಇದ್ರಾಗ ಇದ್ರ ತುಂಬ ನೀರು ನಿಂದಿರ್ಸ್ತಿದ್ವಿ. ನಿಂದಿರ್ಸಿ ಇದ್ರಾಗ ಡುಮುಕ್ ಡುಮುಕ್ ಹೊಡ್ದೋಡಿಗೆ ಈಸಾಡ್ತಿದ್ವಿ. ನೀರನ್ನು ಸಾಕಟ್ಟು ಕುಡ್ದೆ. ಇದು ಬತ್ತೈತಿ, ನಮ್ಮದು ಬತ್ತಿ ಹೋಗೈತಿ. ಮತ್ತೇನು ಬತ್ತಿ ಹೋದ್ರೇನು, ಇಲ್ಲಿಗೆ ಬಾ ಅಂದೇನ ಆಕಿಗೆ. ಆದ್ರೆ ಇಲ್ಲಿ ಯಾರ ಬರ್ಬೇಕು ಬೇಡ. ಹಾಂ, ಹನ್ನೊಂದು ಇರ್ತೇವೆ ನಾವು ಕುಂತ ಇಲ್ಲಿ ಆಟ ಆಡ್ತಿದ್ವಿ. ಆಟ ಆಡಿ ಇದನ್ನು ತುಂಬಿಸ್ತಿದ್ವಿ. ತುಂಬಿಸಿ ಮನ್ಯಾಗ ಎಷ್ಟೋ ಇದನ್ನು ಮಾಡ್ರೂ ನನ್ನ ಆಕಿನ ಸಣ್ಣೊಂದು ಈಟು ಇರುತ್ತ ನನ್ನ ಪ್ರೀತಿ ಮಾಡ್ಕೊಂತ ಭಾಳ ಇಷ್ಟ ಆದ್ರಿ. ಇಷ್ಟ ಆದ ಮತ್ತೆಲ್ಲ ಗಡ್ಡ ಸದ್ಯಕ್ಕೆ ಬಂದು. ಮೊದಲು ಇಲ್ಲಿ ಎಷ್ಟ ನನ್ನ ಗಡ್ಡಿದ್ದುವ, ಈಗ ಇಲ್ಲಿನೂ ಗಡ್ಡ ಬಂದಾವ. ಅಲ್ಲ, ಇಲ್ಲಿವನು ಇದಾದು, ಇಲ್ಲಿವನು ಬಂದು ಪ್ರೀತಿ ಮಾಡಿ ನನ್ನ ಹೆಂಡತಿಗೆ ಹೆದರಿ ಬರೋದಾಗತೈತಿ. ನನ್ನ ಹೆಂಡತಿನ ತೆಪ್ಪಸ್ ಬರ್ಬೇಕತ್ರ ಆ ಗಟ್ರ ಸಂಧಿ, ಆ ಗಟ್ರದಾಗ ಹಿಡಿದು ವಾಸನೆ ಕುಡ್ಕೊಂತ ನನ್ನನ್ನು ತಪ್ಪಿಸಿ ಬರ್ಬೇಕಾಕಿನ. ಅಕ್ಕಿಕ್ಕಿಂತ ನಾನು ಹೆಂಡತಿಗಿಂತ ನನ್ನ ಅಕ್ಕಿ ಮ್ಯಾಗ ಜಗ್ಗಿ ಪ್ರೀತಿ ಐತಿ ನಾನು. ಅಕ್ಕಿ ಪ್ರೀತಿ ಹೇಳ್ಬೇಕಂತಂದ್ರೆ ಆಕಿನ ಬರುವಾಗ ಆಕಿನ ಬಿಟ್ಟು ನನ್ನ ಹೆಂಡತಿನ ತಪ್ಪಿಸಿ ಬರೋದು ಒಂದ, ಈಕೆ ಎಲ್ಲಿ ಎಲ್ಲಿ ಈಕಿನ ಹುಡುಕ್ಯಾಡೋದು ಒಂದನ. ಹಾಂ, ನನ್ನ ಹೆಂಡತಿಗಾರ ಕೆಟ್ಟ ಹೆದರ್ದಾಗತ್ತದ ನಾನು, ಎಲ್ಲಿಯಾರ ಬಂದ್ಗಿಂದಾಳನ, ಏನಾರ ಬಡ್ಗಿ ಗಿಡ್ಗಿ ತೊಗೊಂಬಂದಾಳನ ಅಂತೇಳಿ. ಏನಿಲ್ಲ, ಆ ಕಡೆ ನಾನು ಹೋದ್ರಾತ, ಈಕಿ ಬರ್ವಾಳ ಇನ್ನ ಅಲ್ಲೇ ನೋಡ್ಕೊಂತ ನಾನು ಹೊಕ್ಕೇನೆ. ಹಾ, ಇನ್ನೂ ಬಂದಿಲ್ಲ ಆಕಿ.
ಯವ್ವ ಯವ್ವ, ಏನ್ ಗತಿ ಬಂತೆವ್ವ. ಈ ಮಳಿ ಮಾಡರ ಹಾಕಿ ಮಳಿ ಗಾಳ್ಯಾರ ಬೌ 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 ಅಂತ ಬೀಸಾಕ್ಬೇಕ್ ಹಂಗ. ನೀವರ ಬರವಲ್ಲ. ನನ್ನ ಗಂಡಗ್ ಎಷ್ಟ್ ದಿನ ಅಂತ ಸುಳ್ಳು ಹೇಳಿ, 6 ದಿನ ಆತದ್ರ ಮಕ ನೋಡಿ, ಮಕ ನೋಡುವಂಗ ಆಗ್ಬಿಟ್ಟತ್ ನನಗದ್ರದ್ದು. 6-7 ದಿನ ಆತ್ ಬಂದೇ ಇಲ್ಲಲ್ಲ ಅವ. ಇಲ್ಲಾರ ಕುಂದಿರ್ತೇನ್ ತಡಿ, ಇಲ್ಲಿ ಅಂತ್ರಿ ಬರತಾನ ಅವ, ಗ್ಯಾರಂಟಿ ಬರ್ತಾನ ಇಲ್ಲಿ. ಇಲ್ಲೇ ಕುಂತ ನೋಡುನ್ ತಡಿ.
ಇದೇನ್ ಹಳೆ ನೆನ್ಪಿದ್ ನಮ್ದು. ಇಲ್ಲಿ ಆಡಿ ಕೂಡಿ ಆಡಿ ಬೆಳದ್ ಸಣ್ಣೋರ್ ದೊಡ್ಡೋರ್ ಮಾಡಿ ಈ ಚಂದ ಸಾಲಿ ಕಲ್ತಿತ್ತಂದ್ರ ಇದನ್ನ ಮಾಡ್ಕೊಂಡ್ ಬಿಡ್ತಿದ್ನ್ಯ ನಾನ್. ನನ್ ತಕ್ಕ ಈ ಸಾಲಿ ಕಲೀಲಿಲ್ಲ, ಸೊನ್ನೆ ಆತು. ಏನ್ ಮಾಡುದೈತ್ ನೋಡ್. ನಮ್ಮಪ್ಪ ನಮ್ಮವ್ವ ಬ್ಯಾರೆದವಂಗ್ ಕೊಟ್ಟ ಮದ್ವಿ ಮಾಡಿದ್ರ. ನಮ್ಮಪ್ಪ ನಮ್ಮವ್ವ ಕೊಡ್ತಾನಂತ ಒಪ್ಕೊಂಡಿದ್ರ, ಅವ್ರಪ್ಪ ಅವನ ಬ್ಯಾಡ ಅಂದ್ರ ಅವಂಗ. ಎಲ್ಲಿ ತಗದ್ ಮಾಡಿದ್ರ ನನ್ನರ ಬಿಡಾಕ್ ತಯಾರಿಲ್ಲ ಅದು. ಎಷ್ಟು ಚಂದ ನೀರ್ ಇತ್ತಂದಿ, ಇಲ್ಲಿ ಮಠ ನೀರ್ ಇತ್ತು ಇದ್ರೊಳಗ. ಹಂಗ ಆಡಿ ಕೂಡಿ ಬೆಳೆದಿದ್ವಿ ನಾವು. ಈ ಹುಡುಗ ಒಂದ್ ಯಾರ ಹುಡುಗನ ಇದು ಹಿಂಬಾಟ ಇಲ್ಲಿ ಬಂದ್ರ ಓಡೇ ಬಂದ್ಬಿಡ್ತತ್ ಹಂಗ. ಏನ್ ಮಾಡುದಪ್ಪ ದೇವ್ರ, ಚಿಂತಿ ಮಾಡೋದ್ ಆಗತೈತಿ. ಎಲ್ಲದಾನ ಏನ್ ತಾನ ಮಳಿ ಗಾಳನ್ ಬಿಟ್ಟೈತಿ. ಲಘು ಬಾ ಲಘು ಬಾ ಮಂಜ, ಎಲ್ಲಿದ್ರು ಲಘು ಬಾ. ಬಂದೆಲ್ಲ ಮಂಜ, ಲಘು ಲಘು ಬಾ, ಪಟ್ನ ಬಾ. ಮಳಿ ಗಾಳಿ ನೋಡಿದನ್ ಒಂದ್ ಇಟ ಯಾ ನಮ್ನಿ ಬಿಟ್ಟೈತಿ ಇದು. ಲಘುಟ್ನ ಬಾ, ಕಾಲಾಗ ಶಕ್ತಿ ಐತಿಲ್ ನಿನ್ ಕಡೆ? ಶಕ್ತಿ ಇಲ್ದಂಗ ಹಂಗ್ಯಾಕ್ ಮಾಡಾಕತ್ತಿ? ಜಲ್ದಿ ಜಲ್ದಿ ಬಾ. ಶಕ್ತಿನೇ ಇಲ್ಲ ನಿನ್ ಕಾಲಾಗ?
ಕಾಲಾಗ ಶಕ್ತಿ ಐತಿ. ನಾನು ನನ್ನ ಹೆಂಡತಿಗೆ ಹೆದರಿ ಕಾಸ ಆಕಿನ್ ತುಡುಗ್ಲೆ ಬರ್ಬೇಕಲ್ಲ ನಾನು.
ನೀನೇನ್ ತುಡುಗ್ಲಿ ಬರೋದ್ ಮಣ್ಣಾಗ ಅಡಗ್ಲಿ, ಅಲ್ಲಿ ಹಳ್ಳದ ದಂಡ್ಯಾಗ ಹೊಲಸ್ ನಾರಾತತಿ. ಅದನ್ನ ಕುಡ್ದ್ ಕುಡ್ದ ಹಿಂಗ್ ಕರ್ಗಾಗಿ ಎಣ್ಣಿ ಅಂತ ನಾನ್ ನಿನಗ.
ಹಳ್ಳದ ದಂಡ್ಯಾಗ ಹೋಗಿ ಬಂದ್ರು ನೋಡ್, ಬಂದ್ ನೀಟ್ ಇದನ್ನ ಹಚ್ಕೋದಿಲ್ಲ ನಾನು.
ಹೌದ್ ಬಿಡ್, ಅದು ಖರೆ. ಬಿಳೆ ಅರ್ಬಿ ಹೊಲಸ್ ಆಗೋದಿಲ್ಲ, ಬಿಳೆ ಅರ್ಬಿನ ಹಾಕೊಂಡ್ ಅಡ್ಡಾಡ್ತಿ.
ಅಷ್ಟು ಚಂದ ಬರ್ತಾನ ನಾನು ಅದ್ರಾಗ ಬಂದ್ರುನು.
ಅಷ್ಟು ಚಂದ ಬರ್ತಿ. ಗಟ್ರ ಬುಡಕ್ ಹುಡುಕ್ಯಾಡಿದ್ನಿ, ಮತ್ ಹೊಳೆ ಗಟ್ರ ಸಂಧ್ಯಾಗ ಹುಡುಕ್ಯಾಡಿದ್ನಿ, ಪೀಕ್ತಿ ಅಲ್ಲಿ ಕಂಟ್ಯಾಗ ಹುಡುಕ್ಯಾಡಿದ್ನಿ, ಎಲ್ಲಾ ಕಡೆ ಹುಡುಕ್ಯಾಡಿದ್ನಿ ನೋಡ್ ನಿನ್ನ. ರಗಡ್ ರಗಡ್ ಆಗಿ ಹೋತ್ ನಾನು ಹುಡುಕ್ಯಾಡಿ ಹುಡುಕ್ಯಾಡಿ.
ಅಲ್ಯಾಕ್ ಹುಡ್ಕ್ಯಾಡ್ತಿ? ನಮ್ಮದು ಮಾಮೂಲಿ ಜಾಗ ಇಲ್ಲ.
ಮಾಮೂಲಿ ಜಾಗಕ್ಕೆ ಯಾವತ್ತಾತ್ ನಾ ಬಂದ್ ಕುಂತ ಕ್ಯಾಸ್ ಇಲ್ಲಿ ನೀನ್ ನೋಡ್ಕೊಂತ.
ಅಲ್ಲ, ಸಣ್ಣೊಂದಿರ್ತ ಆಡಿ ಬೆಳೆದಿದ್ದ ಜಾಗ ಇಲ್ಲ.
ಕಟ್ ಮಾಡಿ ನೋಡೋಗ ಕರೆಕ್ಟ್ ಐತಿ, ಕರೆಕ್ಟ್ ಮಾಡಾತದಿಲ್ಲ.
ನೀ ಏನ ಅಲ್ಲ, ಮಾಮೂಲಿ ಜಾಗ ಗೊತ್ತಿಲ್ಲ ನಮ್ದು.
ಮಾಮೂಲಿ ಜಾಗ ಇದ ಗೊತ್ತೈತ್ ಬಿಡು. ನಾ ಯಾವತ್ತಾತ್ ಬಂದ್ ಕುಂತ ನನ್ ಗಂಡಗ್ ಹೇಳಿ ತಪ್ಪಿಸ್ ಬಂದಿರ್ತೇನೆ ನಾನು.
ನಿನ್ ಗಂಡಗ್ ಹೇಳಿ?
ಮತ್ ಹೌದು, ನನ್ ಗಂಡ ಏನ್ ತಗೊಂಡ್ ಹೊಡಿತಾನ, ನೀ ತಲೆ ಹೊಕ್ಕೆ ನೀ ಮಾಮೂಲಿ ಜಾಗಕ್ಕೆ ಹೊಕ್ಕೇನಂದ್ರ ಕಾಲ್ ಕಾಲ್ ಬರ್ಲಿ ಹೊಡಿತಾನ.
ನಾವ್ ಈಟ್ ಇರ್ತ ಸಣ್ಣೊಂದಿರ್ತಾನ ಪ್ರೀತಿ ಮಾಡಿ.
ಇಷ್ಟೆಲ್ಲಾ ಕದ್ದು ಮುಚ್ಚಿ ಬೆಟ್ಟ ಹೋಕಿನ ಅದ್ ಮಾಡ್ಕೊಂಡಿದ್ರೆ ಏನ್ ಅನ್ಸ್ತೈತಿ ನಿನಗ?
ಏನ್ ಹಣೆ ಬರ್ದಾಗ ಕೂಡಿ ಬರ್ಬೇಕ.
ಹಣೆ ಬರ್ದಾಗ ಕೂಡಿ ಬರ್ಬೇಕು. ಈ ನಮ್ನಿ ಹಿಂಗ್ ಕದ್ದು ಮುಚ್ಚಿ ನೀನು ನಾನು ನನ್ ಗಂಡಗ್ ಮೋಸ ಮಾಡ್ದಂಗ, ನೀನು ನಿನ್ ಹೆಂಡತಿಗ್ ಮೋಸ ಮಾಡ್ದಂಗ.
ಹಾ, ಹಂಗೆ ಇರುದ ನಾವು ಮಾಮೂಲಿ. ಮತ್ ಜೀವನದಾಗ ಯಾರಿಗಾರ ಒಬ್ರಿಗೆ ಮೋಸ ಮಾಡಬೇಕ.
ಮೋಸ ಮಾಡಬೇಕನ್ನ.
ಹಾ, ಈಗ ಮೋಸ ಮಾಡಿದಿ ಅಂತ ಹೇಳಿ ನೀನು ಕೊರಗುದಿಲ್ಲ, ನಾನು ಕೊರಗುದಿಲ್ಲ.
ಕೊರಗುದಿಲ್ಲ. ಇಬ್ರು ನಾವ ಮದ್ವಿ ಆಗಿ ಬಿಟ್ಟಿದ್ರೆ ಈ ಕದ್ದು ಮುಚ್ಚಿ ಮಾಡೋದು ಬರ್ತಿರ್ಕೆನೆ ಇಲ್ಲ ಅಲ್ಲಿದ.
ಈಗಾದ್ರೂ ಏನಾದ್ರೂ ತಗೋ, ಏನ್ ಅವ್ರಿಗೆ ಹೋಗಿ ಹೇಳ್ಬಿಡುನ?
ಹೇಳ್ಬಿಟ್ರ ಕಾಲ್ ಕಾಲ್ ಮರ್ಲೆ ಹೊಡಿತಾರ. ನಿನ್ ಹೆಂಡ್ತಿ ಒಳಗ್ ಹಾಕ್ತಾಳ, ನನ್ ಗಂಡ ಒಳಗ್ ಹಾಕ್ತಾನ ನೋಡ್.
ನೀ ಬೇಕಾದ್ರೆ ಇನ್ನ ನಿನ್ ಗಂಡನ ಮುಂದ್ ಹೇಳ. ನಾ ಮಾತ್ರ ನನ್ ಹೆಂಡತಿ ಮುಂದೆ ಹೇಳೋದು. ನನ್ ಹೆಂಡತಿ ಹೊರಗೆ ಹಾಕಿ ಬಿಡ್ತಾಳ.
ಹೊರಗ ಹಾಕಿ ಬಿಡ್ತಾಳ. ಅಂತಕಿ ಅದ ಬಿಡಕಿ ನೋಡಿದ್ರ ಗೊತ್ತಾಕತಿ.
ಏನಿಲ್ಲ ಒಂದ್.
ಆತ್ ತಗೋ, ಇನ್ನು ಬಾಳೊತ್ತಾತ್ ನಾ ಬಂದ್. ನಾ ಹೊಕ್ಕೇನಿ ಇನ್ನ.
ನೀ ಹೊಂಟಿ?
ಹಾ, ಹೊಕ್ಕೇನಿ. ನೀನ ಹಿಂದಾಡ್ಸಿ ನಿಂತಾರ ಬಾ, ಏನಾರ ಬಾ. ಬಾಳೊತ್ತಾತ್ ಬಂದ್.
ಬಾ ಹಂಗಾರ.
ಹೋಗೇ ಬಿಡ್ಲಿ.
ನೋಡಿಲ್ಲೇ, ಈಗ ಮೊದಲು ನಾವು ಸಣ್ಣಂದಿರ್ತಿದ್ದಾಗ ಇಷ್ಟಿತ್ತು ಈಗಿದ.
ಹಾ.
ಈಗ ನೋಡಿ ನಮಗ್ ಮೊಣಕಾಲಿಗೆ ಬರ್ತೈತಿ. ಮೊದಲು ಮುನುಗ್ತಿದ್ವಿ ಇದ್ರಾಗ.
ಮೊಣಕಾಲಿಗೆ ಬರಾಕ್ತ ಮುಣುಗ್ತಿದ್ದಿ. ನನ್ನ ಹಿಡ್ಕೊಂಡ್ ಹತ್ತಿಸ್ಬೇಕು.
ನೀನು ಹತ್ತಿ ಹತ್ತಿ ಇಳಿಬೇಕು.
ಏ ಒಲ್ಲಪ್ಪ, ನನಗೆ ಹೆದರಿಕ್ ಬರ್ತೈತಿ.
ನೀನು ಅಲ್ಲೇ ಇರ್ ನೀನು.
ಹಾ.
ನಾನು ಇಲ್ಲೇ ಇರ್ತೇನೆ.
ಹಾ.
ಮೊದಲ ಸಣ್ಣಂದಿರ್ತಿದ್ದಾಗ ಹೆಂಗ್ ಮಾಡ್ತಿದ್ದೇಳು, ಹಿಂಗ್ ಹಿಂಗ್ ಕುಂದಿರ್ತಿದ್ವಿ, ಹಿಂಗ್ ಕುಂತ ಹಿಂಗ್ ಇಲ್ಲಿಂತ್ರ ಅಲ್ಲಿ ಮಟ ಹೋಗ್ತಿದ್ವಿ.
ಹೌದ್ನ?
ಅಲ್ಲಿಂತ್ರ ಇಲ್ಲಿ ಮಟ ಬರ್ತಿದ್ವಿ.
ಎದ್ದೇಳ ಎದ್ದೇಳ, ಬ್ಯಾಡಿ, ನೀ ದೊಡ್ಡೋರಾಗೆ ಉದ್ದಕ ಮನ್ಕೊಂಡೆ ಅಂದ್ರ ತುಂಬೇ ಬಿಡ್ತದ.
ಎಲ್ಲಿ ತಂಬಕ ನಾನು ನೀನು ಮುಕ್ಕೊಂಡ್ರೆ ಎಲ್ಲಿ ಬೀಳ್ದ?
ಎತ್ತಾಗ ಮಾತಾಡ್ತಿ. ಆತ ಹೊಕ್ಕಂತ ಹೋಗ್.
ಇಲ್ಲ ಅದ.
ನಾ ಮತ್ ಇದನ್ ಹೇಳಾಕ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದಿನ.
ಹಾಂ ರೀ, ಇಲ್ಲಿ ಇದು ಅಂದ್ರೆ ಸಣ್ಣಂದಿರ್ತ ಇದ್ದೇವಲ್ಲ, ಅದಕ್ಕೆ ಚಂದ ಇಲ್ಲಿ ಭಾಳ.
ಹಾ. ಆತು ಹೋಗ್ಲಿ ಅಲ್ಲ ಹಂಗಂದ್ರ.
ಹಾಂ, ನಡಿ ಹಂಗ.
ಕೈ ಬಿಡು ಇನ್ನ, ಸಾಕ್ ಕೈ ಬಿಡು.
ನನ್ನ ಕೈ ಹಿಡಿದು ಎಳ್ಕೊಂಬ ಲಗುನ.
ವಜ್ಜ ಬಾಳಗಿ ನೋಡ್ ನೀನು.
ಸದ್ಯಗೆ ಪಾಪ ಮನೆಯಿಂದನ ಬಂದಿತ್ತು, ಗಂಡಗದು ಹೇಳ್ಕೊಂಡು ಕಾಸ ಬಂದಿತ್ತು. ಏನು ಹೋತು ಏನು ಮಾಡೋದು ಇಟ ಮಟನೂ ಮತ್ತು ಹುಡ್ಕ್ಯಾಡೈತೆ ಅಂದ್ರೆ ನಾನು ನೋಡಿ ಬೇಯ್ಲಿಲ್ಲ. ಮತ್ತು ಪುಣ್ಯಕ್ಕೆ ಆಕೆ ಎಷ್ಟೋ ಆದರೂ ನನ್ನ ಪ್ರೀತಿ ಮಾಡ್ತಾಳಲ್ಲ, ಅದಕ್ಕೆ ಬೇಯುವುದಿಲ್ಲ. ಪ್ರೀತಿಯಿಂದ ಬಂದು ಹೇಳ್ಕೊಡ್ತಾಳೆ. ಹೋಗ್ಯಾಳು ಏನು ಇಲ್ಲೋ ಇನ್ನೂ ಆಕೆ? ಹಾಂ, ಓ ಹೊಂಟಾಳ ಹೊಂಟಾಳ ಹೊಂಟಾಳ. ಯಾರು ಒಟ್ಟು ಆಕಿ ಗಂಡದು ಏನು ಅನ್ಲಂಗೆ ನೋಡ್ಕೊರಿ ಪಾಠ. ಚಲೋ ಇದ್ದಾಳೆ ಆಕೆಲ್ಲ ಚಲೋ. ಅಂತ ಹೆಂಡ್ತಿ ನನಗೆ ಸಿಕ್ಕಿದ್ರೆ ನನ್ಗೆ ಭಾರಿ ನಸೀಬ್ದಾಗಿರ್ತಿದ್ನಿ. ನನ್ನ ಹೆಂಡ್ತಿ ಸಿಕ್ಕತ್ತಿ ಏನಿಲ್ಲ, ಗಟ್ರ ಸಂದಿ ಒಳಗ ತಪ್ಪಿಸ್ಕೊಂಡು ಓಡಿ ಬರುವಂಥದ್ದು ನನಗೆ ಸಿಕ್ಕತ್ತೆ ನನ್ನ ಹೆಂಡ್ತಿ. ಆಕೆ ನೋಡಿ ಬಂಗಾರದಂಗೆ ಸಿಕ್ಕ ಅದಾಳು, ಅದ್ರ ಗಂಡ ಹಂಗೆ ಕುಡೈತಿ. ಒಂದಕ್ಕರ ಒಂದು ಚಲೋ ಇದ್ರೆ ಒಂದು ಕೆಟ್ಟ ಇರತ್ತಾವಲ್ಲ. ಅದಕ್ಕೆ ಈಕ್ವಲ್ ಜೋಡಿ ಮಾಡೋದಿಲ್ಲ ದೇವ್ರು. ಒಂದು ಎತ್ತು ಕೆರಿಗೆ ಎಳೆದ್ರೆ ಕ್ವಾಣ ಅಲ್ಲ, ಎತ್ತು ಹೊಲ್ದಾಗ ಎಳೆದ್ರೆ ಕ್ವಾಣ ನೀರಿಗೆ ಎಳಿತಿತ್ತಂತ. ಅಂತ ನಮಗೆ ಜೋಡಾಗೈತಿ. ಆದರೂ ಚಲೋ ತಂಗ ನಾನು ಹೋದ್ರೆ ಬಿಡು ಸಾಕು, ಮತ್ತು ಅದ್ರೊಂದು ಪುಣ್ಯ.
ಇದನ್ ಉಳಿಯಿತ್ತು, ಇಲ್ಲಿ ಮನೆ ಉಳಿಯಿತ್ತು. ಎಷ್ಟು ಚಲೋ ಅದ ನೋಡ್. ಇವ್ರ ಅದ್ರ ಹೆಂಡತಿಗೆ ಬೈತಾನ. ಅದ್ರ ಹೆಂಡತಿಗೆ ಬೈದ್ 1 ರೂಪಾಯಿ ಬಿಚ್ಚವಲ್ಲ ಅವನು. ಎಲ್ಲ ತಗೊಂಡ್ ಹೋಗಿ ಅವ್ನ ಹೆಂಡತಿಗೆ ತುರ್ಕೊ. ಅವ್ನ ಹೆಂಡತಿರ ಯಾಕೆ ಬಿಡ್ತಾಳು? ಒಂದ್ ಎರಡು ಪ್ರೀತಿಯಿಂದ ಮಾತಾಡ್ತಾನಲ್ಲ, ಹೋಲ್ ಸಾಕ್ ಬಿಡತ್ತ. ನನ್ನ ಗಂಡರ ಕುಡುಕ, ಎಲ್ಲಿ ಯಾವಾಗ ಯಾವಾಗ ಈ ತರ ಪ್ರೀತಿಯಿಂದ ಮಾತಾಡ್ಬೇಕು? ಅದ್ರದ್ದು ಅದಕ್ಕ ರಗಡ್ ಆಕೇತಿ. ಕುಡುದ್ ಬಂದ ಬೀಳುದ ಬೀಳುದ ಬೀಳುದ, ಅದಕ್ಕ ರಗಡ್ ಆಕೇತಿ. ನೀವ್ ಎಷ್ಟ್ ಚಲೋ ಅದಾನ ನೋಡ್. ನಂದು ಹಣೆ ಬಾರ್ ಭಾಳ ಕೆಟ್ಟ. ಫಸ್ಟ ಇವನ್ನ ಮದ್ವೆ ಆಗಿ ಬಿಟ್ಟಿದ್ರ ನಸೀಬ ತೆರದ್ ಹೊಕ್ಕಿತ್ತು ನನ್. ಅವನು ಬಂಗಾರದಂಗ ಅದಾನ, ನಾನು ಬೆಳ್ಳಿ ಹಂಗ, ಇಬ್ಬರ ಜೀವನಾನು ಆರಾಮ್ ಇರ್ತಿತ್ತು. ಏನ್ ಮಾಡೋದು, ನಮ್ಮ ಹಣೆ ಬಾರ್ದಾಗನ ಇಲ್ಲಲ್ಲ ಅದು ಇಬ್ರು ಮದ್ವಿ ಮಾಡ್ಕೊಳ್ಳೋದು. ಹೋದ್ನ ಏನ್ ಮಾಡಿದ್ನ, ಹೊಕ್ಕನ್ ಮತ್ತ್ ಹೊಳ್ ಹೊಳ್ ನೋಡ್ಕೊಂತ ಹೊಂಟದ್ ನೋಡ್ ಪಾಪ. ಅದ್ರ ಮನಿ ಹಿಂಗಿದ್ರ ನನ್ನ ಮನಿ ಹಿಂಗ. ನಾಳೆ ಬರ್ತೇನೆ ಮತ್ತೆ ಏನಂತಾನ ಏನಿಲ್ಲ. ಅಷ್ಟಕ್ ಬಂದ್ ಎರಡು ಚಂದ ಹಿಂಗ್ ಮಾತಾಡ್ರಿ ಅಷ್ಟು ಹಗುರಾಕೈತಿ ಮನ್ಸ್. ಅದನ್ನ ನೋಡ್ಲಿಲ್ಲ ಅಂದ್ರ ಮನಸ್ನ್ಯಾಗ ಜಗ್ಗಿ ಕೊರಗಾಕತ್ತಿತ್ತು ಹಂಗ, ಎಲ್ಲೈತೆ ಎಲ್ಲೈತೋ ಎಲ್ಲೈತೋ ಮಂಜ ಮಂಜ ಅಂತ ಹೇಳ್ಕ ನೋಡಿದ್ನೆಲ್ಲ, ಮನ್ಸಿಗೆ ಒಂದ್ ಸ್ವಲ್ಪ ಸಮಾಧಾನ ಆತು. ನಾ ಇನ್ ಹೊಕ್ಕೇನಿ, ನಾಳೆಗೆ ಬರ್ತೇನೆ.